ನನ್ನೆಲ್ಲ ವೀಕ್ಷಕ ದೇವರುಗಳಿಗೆ ನಮಸ್ಕರಿಸುತ್ತಾ, ವೀಕ್ಷಕರೇ, ಇವತ್ತೊಂದು ತಮಗೆ ಸಣ್ಣ ಜೋಕ್ಸ್ ಅಥವಾ ತಿಳ್ಕೊತಿರೋ ಕಥೆಯನ್ನು ತಿಳ್ಕೊತಿರೋ ಹೇಳ್ತೀನಿ. ತಾವು ಕೇಳಿ ಇಷ್ಟಪಡ್ತಂತೇಳಿ ತಿಳ್ಕೊಂಡು ನನ್ನ ಕಥೆಯನ್ನು ಶುರು ಮಾಡ್ತೀನಿ. ಒಂದು ಊರೊಳಗಡೆ ಒಬ್ಬ ದೊಡ್ಡ ಶ್ರೀಮಂತ ಇದ್ದ. ಶ್ರೀಮಂತ ಅಂತಂದ್ರೆ ಇಡೀ ಊರಿಗೆ ಅವನೇ ಶ್ರೀಮಂತ. ಅಷ್ಟೇ ಅಲ್ಲ, ಅವ ಏನು ಹೇಳ್ತಾನಲ್ಲ ಆ ಮಾತನ್ನ ಜನ ಕೇಳ್ತಿದ್ರು. ಅಂತ ಶ್ರೀಮಂತ ಇದ್ದವ. ಅಂಥ ಶ್ರೀಮಂತಗ ಒಂದು ಸಮಸ್ಯೆ ಇತ್ತು. ಏನಿತ್ತಂದ್ರೆ ಅವ್ರ ಅಡ್ಡೆಸರು ಕತ್ತಿ ಕತ್ತಿ ಸಾಹುಕಾರ ಅಂತೇಳಿ ಕರಿತಿದ್ರು. ಕತ್ತಿ ಸಾಹುಕಾರ ಅಂತೇಳಿ ಕರಿತಿದ್ರು. ಅದು ಅವಾಗ ಒಂಥರ ಹಿಂಸೆ ಅನಿಸ್ದಂಗೆ ಅನಿಸ್ತಿತ್ತು. ಹೆಂಗಂತಾರೆ, ಕತ್ತಿ ಕತ್ತಿ ಅಂತಾರಲ್ಲ, ಇದಕ್ಕೆ ಏನು ಮಾಡಬೇಕು, ಇದಕ್ಕೊಂದು ಏನಾದ್ರು ಪರಿಹಾರ ಮಾಡಬೇಕು ಅಂಥೇಳಿ ಒಂದು ದಿವಸ ವಿಚಾರ ಮಾಡಿದ. ಏನು ಮಾಡಿದ ಅಂತಂದ್ರೆ ಊರೊಳಗೆ ಡೊಂಗರವನ್ನು ಸಾರಿದ. ಏನಂತ, ನಾಳೆ ನಮ್ಮ ಮನೆಗೆ ನಮ್ಮ ಎಲ್ಲರೂ ಬರಬೇಕು, ಒಂದು ವಿಶೇಷವಾದ ಏನೈತಿ ಮೀಟಿಂಗ್ ಇರ್ತೈತಿ ಅಂಥೇಳಿ ಡೊಂಗರ ಸಾರಿ ಕರೆಸಿದ. ಎಲ್ಲ ಜನ ಕೂಡಿದರು. ನಾಳೆ ನಾನು ಇಡೀ ಊರಿಗೆ ಊಟ ಹಾಕ್ಸ್ಬೇಕಂತ ಮಾಡೇನಿ, ಅದಕ್ಕೆ ತಾವೆಲ್ಲ ಏನೈತಿ ಊಟವನ್ನು ಸ್ವೀಕಾರ ಮಾಡಬೇಕು. ಈ ಊಟ ಹಾಕ್ಸುವ ಒಂದು ವಿಶೇಷತೆ ಏನಂತಂದ್ರೆ, ನನ್ನ ಅಡ್ಡೆಸರು ಏನೈತಲ್ಲ ಕತ್ತಿ ಅಂಥೇಳಿ, ಈ ಕತ್ತಿ ಅನ್ನುವ ಅಡ್ಡೆಸರನ್ನು ನಾನು ಚೇಂಜ್ ಮಾಡ್ಕೋಬೇಕಂತ ಇಷ್ಟಪಟ್ಟೀನಿ. ಅದಕ್ಕೆ ಇನ್ನು ಮೇಲೆ ಕತ್ತಿ ಅನ್ನುವ ಅಡ್ಡೆಸರು ತೆಗೆದು ನನಗೇನೈತಿ ಬಸವನಗೌಡ ಅಂತ ಹೇಳ್ರಿ ಅಂಥೇಳಿ, ಬರೀ ಬಸವನಗೌಡ ಅಂಥೇಳಿ ನಮ್ಮ ಅಡ್ಡೆಸರು ಕರಿಬೇಕು ಅಂಥೇಳಿ ಆ ವ್ಯಕ್ತಿ ಏನೈತಿ ಹೇಳ್ದ. ಅದಕ್ಕೆ ಆಯಿತು ಅಂಥೇಳಿ ಜನ ಎಲ್ಲ ಒಪ್ಕೊಂಡ್ರು. ಹಿಂಗಾಗಿ ಮರುದಿವ್ಸ ಏನೈತಿ ಇಡೀ ಊರಿಗೆ ಊಟ ಹಾಕ್ಸಿದ. ಊಟ ಹಾಕ್ಸಿಂದ ಎಲ್ಲ ಜನ ಏನೈತಿ ಊಟ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ಹೊಂಟಿದ್ರು. ಅದರಾಗ ಒಂದಿಷ್ಟು ಜನ ಕೇಳಿದರು, ಏನು ಏನು ವಿಶೇಷ ಇಲ್ಲಿ ಅಂಥೇಳಿ ಕೇಳಿದರು. ಅಂದ್ರೆ ಆ ಊರಿಗೇನೈತಿ ಅವ್ರ ಹೊಸಬರು ಕೇಳಿದರು, ಏನು ವಿಶೇಷ ಊಟ ಮಾಡ್ಕೊಂಡು ಹೊಂಟಿರಿ, ಎದ್ರ ಊಟ ಅಂತೇಳಿ ಕೇಳಿದಾಗ ಆ ವ್ಯಕ್ತಿಗಳು ಏನು ಹೇಳಿದ್ರಂದ್ರೆ, ಕತ್ತಿ ಸಾಹುಕಾರಂದ ಏನೈತಿ ಊಟ, ಕತ್ತಿ ಸಾಹುಕಾರಂದ ಊಟ ಅಂತ ಅಂದರು. ಅವ ಹೇಳಿದ್ದ ಏನಂತ, ಇನ್ಮೇಲೆ ನಂದು ಅಡ್ಡಹೆಸರನ್ನ ಕತ್ತಿ ಅಂತ ಕರಿಬೇಡ್ರಿ ಅಂತ ಹೇಳಿದ್ದ. ಆದ್ರೆ ಇಲ್ಲಿ ಏನಾಯ್ತು ಅಂತಂದ್ರೆ ಮತ್ತೆ ಏನೈತಿ ಅವ್ರು ಏನು ಹೇಳಿದ್ರಂದ್ರೆ, ಕತ್ತಿ ಸಾಹುಕಾರನ ಊಟಕ್ಕೆ ಹೋಗಿದ್ದೇವೆ ಅಂದರು. ಅದಕ್ಕೆ ಒಂದನ್ನು ಬದಲಿಸಬೇಕು, ಅದನ್ನು ಬೇರೆ ಕರಿಬೇಕು ಅಂದರು ಅಷ್ಟ ಸುರುಳಿತವಾಗಿ ಅದು ಬದಲು ಆಗುವುದಿಲ್ಲ ಅಂಥೇಳಿ ಈ ಕಥೆ ಶೀರ್ಷಿಕೆ ಅಂತ ಹೇಳ್ತಾ ನಾ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಜೋಕ್ಸು ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ತಾವೆಲ್ಲೂ ಏನೈತಿ ಒಂದು ಲೈಕ್ ಕೊಡ್ರಿ, ಅದೇ ರೀತಿ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನನ್ನ ಮಾತು.